ಓ ಬಾ ಆಂಟಿ, ಕೂತ್ಕ. ಇದೇನು ಹಿಂಗ್ ಬಂದ್ರಿ?
ಓ, ಏನೋ ಗಮ್ ಅಂತೈತೆ.
ಹ್ಞೂ ಆಂಟಿ, ತುಂಬ ದಿನ ಆಗಿತ್ತು, ಅದಕ್ಕೆ ಕೋಳಿ ತಗೊಬಂದಿದ್ದು, ಕೋಳಿ ಸಾರು ಮಾಡಿದ್ದೆ. ಆಯ್ತೇನಂಟಿ ಊಟ ನಿಮ್ಮದು?
ಅಯ್ಯೋ, ಸಾರು ಕೇಳೋಣ ಅಂತ ಬಂದೆ, ಕೋಳಿ ಸಾರು ಮಾಡಿದ್ಯಾ? ಬೇಡ ಬಿಡವ.
ಅಯ್ಯೋ, ಅದ್ಯಾಕಂಟಿ ಕೋಳಿ ಸಾರು ಆದ್ರೇನು ಸಾರು ಕೊಡಲ್ಲ ಅನ್ನ? ಇರಿ, ಒಂಚೂರು ಕೊಡ್ತೀನಿ.
ಒಂಚೂರು ಕೊಡವ, ನಿಮ್ಮ ಮತ್ತೆ ಬಂದ್ಬಿಡ್ತಾಳೆ ಆಮೇಲೆ, ನನ್ನಿಂದ ನೀನು ಬೈಸ್ಕೋಬೇಡ ಆಮೇಲೆ. ನಿಮ್ಮ ಮತ್ತೆ ಬಂದ್ಬಿಡ್ತಾಳೆ ಕಣವ, ಬೇಗ ಹೋಗ್ಬೇಕು, ಬರ್ತೀನಿ ನಾನು ಹೋಗಿ.
ಅದೇನ್ ಸನ ಕೆಳಗಡೆ ಮನೇಲಿ ಏನೋ ತಗೊಂಡೋದ್ಲಲ್ಲ, ಏನೋ ಬಟ್ಲಲ್ಲಿ ಕೊಟ್ರೆ?
ಏನಿಲ್ಲ ಅತ್ತೆ, ಸಾಂಬಾರ್ ಮಾಡಿರ್ಲಿಲ್ವಂತೆ, ಅದಕ್ಕೆ ಒಂದ್ ಸ್ವಲ್ಪ ಸಾಂಬಾರ್ ಇಸ್ಕೊಂಡು ಹೋಗಕ್ ಬಂದಿದ್ರು.
ಸಾರ್ ಮಾಡಿಲ್ಲ ಅಂತ ಹೇಳಿದ್ಲಕ್ಕೆ ಬೆಳಿಗ್ಗೆ ಏನೋ ಸೊಪ್ಪು ತಗೊಂಡು ಸೊಪ್ಪು ಸಾರು ಮಾಡ್ಯಾಳೆ. ಹಾ, ಕೋಳಿ ಸಾರು ಗಮ್ಮ ಅನ್ನೋದನ್ನ ವಾಸನೆ ಕಾಣ್ಕೊಂಡ್ ಬಂದು ಇಸ್ಕೊಂಡು ಹೋಗ್ಯಾಳ. ಬಂದ್ ಬಂದಾರ್ಗೆಲ್ಲ ಹಿಂಗೆ ದಾನ ಮಾಡಿ ದಾನ ಮಾಡಿ ಕೊಡ್ಕಳಿಸ್ತಾರ ನೀನು. ಈ ಸಾರು ಮುದ್ದೆ.
ಏನ್ ಮಾಡ್ತಿದ್ಯವ?
ಯಾರು? ಓ ಲಕ್ಷ್ಮಮ್ಮ, ಬರ್ರಿ ಬರ್ರಿ. ಊಟ ಟೈಮ್ ಬಂದಿಲ್ಲ, ಕೂತ್ಕೊಳ್ರಿ, ಊಟ ಮಾಡ್ರಂತೆ. ಊಟ ಮಾಡು.
ಏ, ಬೇಡ ಕಣವ, ನಾನು ಶನಿವಾರ ಊಟ ಮಾಡಲ್ಲ ಕಣವ.
ಹೌದಾ?
ಹ್ಮ್, ನೀ ಊಟ ಮಾಡು.
ಮಸಾಲೆ ಏನಾದ್ರು ಹಾಕ್ಕೊಡೋಣ?
ಮೊಸರು ಹೋಗ್ತಿದ್ದಾರೆ ನಾನು.
ಮಸಾಲ ಕೊಡ್ತೀನಿ ತಡಿ ಹಂಗಾರೆ.
ಹ್ಮ್.
ನನಗೆ ಗೊತ್ತಿಲ್ಲ ನಿಮ್ಗೆ ಸಾರು ಉಣ್ಣಲ್ಲ ಅಂತ, ನಾನು ಶಾವಿಗೆ ಹಾಕೊಂಡ್ ಬಂದೆ.
ಇಲ್ಲ, ನಾವು
ಶನಿವಾರ ಯಾವಾಗಲೂ ಉಣ್ಣಲ್ಲ ನೀವು?
ಇಲ್ಲ.
ಹಾ?
ಹ್ಮ್, ಮಾಡೋದೇ ಇಲ್ಲ ಶನಿವಾರ.
ಹೌದಾ?
ಹ್ಮ್.
ನಾವು ದಸರಾ ಹಬ್ಬ ಮಾಡ್ತೀವಲ್ಲ, ಶನಿವಾರ ಬಂದು ಶನಿವಾರಲೇ ಮಾಡ್ತೀವಿ.
ಹ್ಮ್. ಹೌದಾ?
ಹ್ಮ್.
ನಾವು ಶನಿವಾರ ಶನಿವಾರ ಒಂದಿನ ಬಿಟ್ಟು ನಾವು ಮಾಡಲ್ಲ.
ಸೋಮವಾರ ಒಂದಿನ ಬಿಟ್ಟು. ನನ್ನ ಮಗಳು ಮನೇಲಿ ಶ್ರಾವಣ ಶನಿವಾರ ಶನಿವಾರಲೇ ಮಾಡೋದು ಮಟನು.
ಹ್ಮ್. ಅಲ್ವಾ? ಹ್ಮ್.
ಆ ಗೌರವನ ಮಗಳದ್ದು ಏನಾಯ್ತು ಮದ್ವೆದು? ಬಂದೋದ್ರಲ್ಲ ಬಣ್ಣರು.
ಅಯ್ಯೋ, ಬಂದಿದ್ರು ಕಣವ, ಹಳ್ಳಿಗೆ ಆಗಲ್ಲ ಅಂತ ಹೇಳ್ತಾಳೆ.
ಆ.
ಹಳ್ಳಿಗೆ ಆಗಲ್ಲ ಅಂತ ಹೇಳ್ತಾಳೆ ಕಣವ.
ಅಯ್ಯೋ, ಮನೆ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಗೊತ್ತವ್ರು, ನನಗೂ ಗೊತ್ತವ್ರು.
ಚೆನ್ನಾಗಿದ್ದಾರೆ, ಹಳ್ಳಿಗೆ ಆಗಲ್ಲ ಅಂತ ಕಣವ.
ಹಾ.
ಹ್ಮ್.
ಏನ್ ಮಕ್ಳಪ್ಪ ಇವು.
ಸಿಟಿಲಿ ಏನಕ್ಕೆ ಅವರು ಹಳ್ಳಿಲಿ ಇದಾರಲ್ಲ, ನಾವು ಏನಕ್ಕೂ ಲಾಯಕ್ಕಿಲ್ಲ, ಅಷ್ಟು ಚೆನ್ನಾಗಿದ್ದಾರೆ ಊರ್ ಕಡೆ ಎಲ್ಲ ಅವರು.
ಅದೇ ಅದೇ ಹೇಳು. ಅವ್ರು ತಿಳ್ಕೊಬೇಕಲ್ಲ ಹಂಗೆ.
ಅದೇ ಅದೇನ್ ಮಾತಿದ್ದರೆ ಹಳ್ಳಿಗೆ ಆಗಲ್ಲ, ರೈತರ ಮಕ್ಕಳು ಮದ್ವೆ ಮಾಡ್ಕೊಳಲ್ಲ, ನಾವ್ ಸಿಟಿನೇ ಬೇಕು ಅಂತ ಇವಾಗಿನ ಮಕ್ಳುಗಳು.
ಅವರು ಹಳ್ಳಿ ಹಳ್ಳಿ ಹುಡುಗರು ಅಂತ ಅವ್ರಿಗೆ ಏನು ಗೊತ್ತು?
ಹೇಳು. ಅದೇ
ನೀನು ಹೇಳ್ದಂಗೆ ತಾ ನೀ.
ಇವಾಗ ಹೆಣ್ಮಕ್ಳು ಏನ್ ಅವತಾರ ಆಡ್ತವೆ ಗೊತ್ತಾ? ಅವು ಹಳ್ಳಿಯಿಂದ ಬಂದೇ ಸಿಟಿಲಿ ಬೆಳೆದಿರ್ತವೆ, ಸಿಟಿಲಿ ಇರ್ತವೆ, ಒಪ್ಕೊಂತೀನಿ. ಅದಕ್ಕೆ ಹಳ್ಳಿ ಮಕ್ಕಳೇ ಬೇಡ, ಹಳ್ಳಿ ಹುಡುಗ್ರೇ ಬೇಡ, ರೈತರ ಮಕ್ಕಳೇ ಬೇಡ, ನಮ್ ಮದುವೆ ಮಾಡ್ಕೊಳಲ್ಲ, ಬರೀ ಸಿಟಿ ಹುಡುಗ್ರೇ ಬೇಕು ಅಂತಂದ್ರೆ ಹೆಂಗೆ? ಅವ್ರು ನಿಮ್ಗೆ ಏನ್ ಕಮ್ಮಿ ಮಾಡ್ತಾರೆ ಅಂತ ಹಂಗಂತೀರಾ? ರೈತರ ಮಕ್ಳು ಮದ್ವೆ ಆಗಿರೋರ್ನ ಕೇಳ್ರಿ ಹೆಂಗ್ ಇಟ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಆವಾಗ ನೀವೇ ಕೇಳ್ತೀರಾ, ಅಯ್ಯೋ ನಂಗೆ ರೈತರ ಮಕ್ಕಳೇ ಬೇಕು ಅಂತವ ಗೊತ್ತಾ? 6 ತಿಂಗಳು ಕಷ್ಟಪಟ್ರೆ 6 ತಿಂಗಳು ರಾಣಿ ತರ ಇರ್ಬೋದು ಗೊತ್ತಾ? ಹಂಗ್ ಸಿಟಿನಲ್ಲಿ ಹಂಗಿಲ್ಲ, ನೀವ್ ಬದುಕಿರೋವರೆಗೂ ಮಾಡ್ತಾನೆ ಇರ್ಬೇಕು. ಈ ಫ್ಯಾಕ್ಟ್ರಿ ಬಿಟ್ರೆ ಇನ್ನೊಂದ್ ಫ್ಯಾಕ್ಟ್ರಿ, ಇನ್ನೊಂದ್ ಕಂಪ್ನಿ ಬಿಟ್ರೆ ಇನ್ನೊಂದ್ ಕಂಪ್ನಿ, ಇನ್ನೊಂದ್ ಕಂಪ್ನಿ ಬಿಟ್ರೆ ಇನ್ನೊಂದ್ ಕಂಪ್ನಿ, ಹಿಂಗ್ ಹುಡ್ಕೊಂಡು ಹೋಗ್ಬೇಕು ಕೆಲಸ ಮಾಡಕ್ ಗೊತ್ತಾ? ಅದೇ ನಮ್ಮ ಹಳ್ಳಿ ಜೀವನ ಹಿಂಗಿಲ್ಲ. ಹೌದು, ನಿಮ್ಮನ್ನೇನು ಸಗಣಿ ಹಾಕಕ್ ಕಳಿಸ್ತಾರ, ದನ ಕಾಯಕ್ ಕಳಿಸ್ತಾರ, ಹಾಲ್ ಕರೆಯಕ್ ಕಳಿಸ್ತಾರ, ಒತ್ತರೆ ಗೆದ್ದಿದ ತಕ್ಷಣ ಆಚೆಗಡೆ ಸಗಣಿ ಹಾಕಕ್ ಕಳಿಸ್ತಾರ, ಸರ್ಸ ಕಳಿಸ್ತಾರ, ಏನ್ ಕಳಿಸ್ತಾರ? ನಿಮ್ಗೆ ಏನ್ ಕಮ್ಮಿ ಮಾಡ್ತಾರೆ?